ಅಸ್ಸಲಾಮು ಅಲೈಕುಮ್, ಹಾಯ್, ಹೆಲೋ, ನಮಸ್ತೆ everyone, welcome back to Nisha Taj YouTube channel. ಇವತ್ತು ನಾನು ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು Bakrid ಹಬ್ಬ, ನಾವು ಫುಲ್ ಡೇ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಬನ್ನಿ ಸೆಲೆಬ್ರೇಟ್ ಮಾಡೋಣ ನೀವು. ಅದೇ ರೀತಿ ನಾಡಿನ ಎಲ್ಲ ಸಮಸ್ತ ಜನತೆಗೆ ಹಾಗೂ ಮುಸ್ಲಿಂ ಬಾಂಧವರಿಗೆ Bakrid ಹಬ್ಬದ ಶುಭಾಶಯಗಳು. ನೋಡಿ, ಇವಾಗ ಅಜಾನ್ಗೆ ನಾನು ರಾತ್ರಿ ಮೆಹಂದಿ ಹಾಕಿದ್ದೀನಿ. ಅವ್ನು ಮಲ್ಕೊಂಡಿದ್ದ, ತೋರಿಸು ಅಂತ ನೋಡಿ ಕೈನೇ ಹಿಂದಕ್ಕೆ ತೆರೀತಿದ್ದಾನೆ. ಮತ್ತು ರಾತ್ರಿ ನಾನು ಹಾಕಿದರೆ ಮುಖದ ಮೇಲೆ ಎಲ್ಲ ಹಾಕ್ಕೊಂಡಿದ್ನು. ಇದು ನನ್ನ ಮೆಹಂದಿ, ಇದು ನಾನು ಹಾಕ್ಕೊಂಡಿರೋದು. ನಂಗೆ ಸಿಂಪಲ್ ಅಂದರೆ ತುಂಬ ಇಷ್ಟ. ಹಾಗೆ ಇದು ರೈಟ್ ಹ್ಯಾಂಡ್ಗೆ ನೋಡಿ, ಇದ್ರ ಮೇಲೆ ಕುರಿನ ಮೇಕೆನೋ ಅಂತಾರಲ್ಲ, ಅದನ್ನು ಬಿಡಿಸ್ಕೊಂಡಿದ್ದೀನಿ. ಅಷ್ಟೇ ನಾನು ಹಾಕ್ಕೊಂಡಿರೋದು. ಊರಲ್ಲಿ ಇದ್ದಿದ್ದರೆ ನನ್ನ ತಂಗಿ ಹಾಕ್ತಾಯಿದ್ಲು. ನೋಡಿ, ರೈಟ್ ಹ್ಯಾಂಡ್ಗೆ ನಮ್ಮ ಹಸ್ಬೆಂಡ್ ಹಾಕಿರೋದು ಮೆಹಂದಿ. ಇದು ಕುರಿ ಏನು ಮೇಕೆ ಏನೋ ಹೇಳ್ತಾರಲ್ವ, ಅದನ್ನು ಬಿಡಿಸಿದ್ದಾರೆ. Eid ಮುಬಾರಕ್ ಅಂತ ಬಿಡಿಸಿದ್ದಾರೆ. ಹಾಗೆ ನನ್ನ ಮೆಹಂದಿ ಹೇಗಿದೆ, ಅಜಾನ್ ಮೆಹಂದಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬ್ರೇಕ್ಫಾಸ್ಟ್ಗೆ ನಾನು ಬೆಳಗ್ಗೆ ಬೇಗ ಎದ್ದು ಚಪಾತಿ ಮಾಡಿ ಖೀಮಾದು ಪಲ್ಯ ಮಾಡಿದೆ. ಇದು ಬ್ರೇಕ್ಫಾಸ್ಟ್ಗೆ. ಇದು Bakrid ಹಬ್ಬದ್ದು ಸ್ಪೆಷಲ್ಲು. ಅಮ್ಮ ಊರಲ್ಲಾದರೆ ಬೆಳಗ್ಗೆ ಇದು ಅಮ್ಮ ಇದು ಕೋಫ್ತಾ ಅಂತಾರಲ್ವ, ಅದನ್ನು ಮಾಡ್ತಾರೆ. ಇಲ್ಲಿ ಪಲ್ಯ ಮಾಡ್ತಾರೆ. ಇದು ಅರಿಶಿಣದ ನೀರು. ಯಾಕೆ ಏನಕ್ಕಂದರೆ ಗಂಡಸರು ಹೊರಗಡೆ ಇವಾಗ ನಮಾಜಿಗೆ ಹೋಗಿರ್ತಾರಲ್ವ, ಹೋಗಿ ಬಂದ ಮೇಲೆ ಅದನ್ನು ದೃಷ್ಟಿ ತೆಗಿಬೇಕು, ಯಾವ ಎಷ್ಟು ಕೆಟ್ಟ ದೃಷ್ಟಿನೂ ಬೀಳಬಾರ್ದಂತ. ಅದಕ್ಕೆ ಅರ್ಶಿಣದ ನೀರನ್ನು ನಾವು ಮಾಡಿಕ್ಕಿಡ್ತೀವಿ, ಅದು ಪದ್ಧತಿ. ಇವಾಗ ಅಜಾನ್ಗೂ ನಾನು ನನಗೆ ಏನಕ್ಕೆ ಇವಾಗ ನೇಲ್ಸ್ ಕಟ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿದರೆ, ಇವಾಗ ಎಲ್ಲ ಹಬ್ಬಗಳಲ್ಲೂ ನಾವು ಇದು ನಮಾಜಕ್ಕಿಂತ ಮುಂಚೆ ನಾವು ನೇಲ್ಸ್ನ ಕಟ್ ಮಾಡ್ತೀವಿ. ಆದರೆ ಈ ಹಬ್ಬಕ್ಕೆ ಆ ಥರ ಅಲ್ಲ. ಯಾಕಂದರೆ ಕುರ್ಬಾನಿ ಮಾಡ್ತೀರಲ್ವ, ಅದಕ್ಕೆ ನಮಾಜ್ ಆದಮೇಲೆ ಕುರ್ಬಾನಿನ ಕೊಡಬೇಕು. ಇವಾಗ ಬಡವ್ರಿಗೆ ಸ್ವಲ್ಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಅದು ಕುರ್ಬಾನಿ ಕೊಡೋಕ್ಕೆ ಆಗಲ್ಲ. ಅದಕ್ಕಾಗಿ ಏನು ಮಾಡ್ತಾರಂದರೆ, ನಮಾಜ್ ಆದಮೇಲೆ ನಾವು ಕಟ್ಟಿಂಗು ಹಾಗೂ ನೇಲ್ಸ್ ಎಲ್ಲ ಕಟ್ ಮಾಡಿದರೆ ದೇವರು ನಮಗೆ ಇವಾಗ ಯಾರ್ಯಾರು ಕುರ್ಬಾನಿನ ಕೊಟ್ಟು ಎಷ್ಟು ಪುಣ್ಯ ಪಡಿತಾರೋ ಅಷ್ಟೇ ಪುಣ್ಯನ ನಮಗೆ ದೇವರು ಯಾರು ಇವಾಗ ನೇಲ್ಸ್ ಎಲ್ಲ ಕಟ್ ಮಾಡ್ತಾರೆ ಅವ್ರಿಗೆ ಕೊಡ್ತಾರೆ ಅಂತ ಒಂದು ಪದ್ಧತಿ. ಅದಕ್ಕೆ ನಾವು ಇವಾಗ ಕಟ್ ಮಾಡ್ತಾಯಿದ್ದೀವಿ.
ಫ್ರೆಂಡ್ಸ್, ಇವಾಗ ಲಂಚ್ಗೆ ನಾನು biriyani ಹಾಗೂ castard ನ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ castard ಸ್ವೀಟ್ನ ಹೇಗೆ ಮಾಡೋದಂದರೆ, ಮೊದಲಿಗೆ ನಾನು 1 ಲೀಟ್ರ್ ಹಾಲನ್ನ ಒಂದು ಪಾತ್ರೆಯಲ್ಲಿ ಹಾಕಿ
ಮೊದಲಿಗೆ ಸ್ವೀಟ್ ಮಾಡ್ತಾಯಿದ್ದೀನಿ. castard ಅಂದರೆ ಹೇಗೆ ಮಾಡೋದಂತ ನೋಡ್ಕೊಳ್ಳಿ. ಇವಾಗ ಮೊದಲು ನಾನು ಒಂದು ಪಾತ್ರೆಗೆ 1 ಲೀಟ್ರ್ ಆಗುವಷ್ಟು ಹಾಲನ್ನು ಇಟ್ಟಿದ್ದೀನಿ.
ಕುದಿಯೋಕೆ ಇಕ್ಕಿದ್ದೀನಿ.
ಇದು ಹಾಲು ಚೆನ್ನಾಗಿ ಕುದಿಬೇಕು.
ಹಾಗೆ ನೋಡಿ, 1 ಕಪ್ ಆಗುವಷ್ಟು
ಇದು ಕುದಿದಾದ ಮೇಲೆ ಇದು ಹಾಲಿದೆಯಲ್ವಾ, ಒಂದು ಕಪ್ ಹಾಲು ಅದರಲ್ಲಿ ಒಂದು ಕಪ್ಪಲ್ಲಿ ತೆಗೆದಿಟ್ಕೊಳ್ಬೇಕು.
ಇದರಲ್ಲಿ ಹಾಲನ್ನ ತೆಗೆದಿಕ್ಕೊಂಡಿದ್ದೀನಿ. ಇದರೊಳಗಡೆ castard ಪೌಡ್ರನ್ನ ಒಂದು 4 ಟೇಬಲ್ ಸ್ಪೂನು ಮಿಕ್ಸ್ ಮಾಡ್ಕೊಂಡು ಇಕ್ಕೊಬೇಕು.
ನೋಡಿ, ಇಷ್ಟು ತೆಗೆದಿಟ್ಕೊಳ್ಬೇಕು. ಆಮೇಲೆ ಹಾಲು ಚೆನ್ನಾಗಿ ಕುದಿದು ಆದಮೇಲೆ castard ಪೌಡ್ರ್ ಅಂತ ಬರುತ್ತಲ್ವ, ಆ ಪೌಡ್ರು 1-2 ಟೇಬಲ್ ಸ್ಪೂನು ಆ ಕಪ್ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೋಡಿ ಫ್ರೆಂಡ್ಸ್, ಇದು custard powder for a creamy rich custard ಅಂತ ಇದ್ರ ಮೇಲೆ ಇದೆ.
ಅದರೊಳಗಡೆ ಸ್ವಲ್ಪ ಜಾಫ್ರನ್ ಅಂತ ಬರುತ್ತಲ್ವ, ಜಾಫ್ರನ್ನ ಸಹ ಹಾಕ್ಬೋದು.
ತುಂಬ ಚೆನ್ನಾಗಿದೆ ಇದು, ಫ್ಲೇವರು ಚೆನ್ನಾಗಿರುತ್ತೆ.
ನಾನು ಕೇಸರಿ ಕಲರ್ನ 1 ಪಿಂಚ್ ಆಗುವಷ್ಟು ಹಾಕ್ತೀನಿ. ಇದು ತುಂಬ ಒಳ್ಳೆ ಬ್ರ್ಯಾಂಡು.
ನೋಡಿದ್ರ,
ಇದೇ ನಾನು ಯೂಸ್ ಮಾಡೋದು, ವೆನಿಲಾ ಫ್ಲೇವರ್ ಇದು. ಚೆನ್ನಾಗಿರುತ್ತೆ, ನೀವು ಮನೇಲಿ ಮಾಡಿ. ಬೇರೆ ಯಾವುದೇ ಸ್ವೀಟ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಇದನ್ನು ತಿಂದರೆ, ಅಷ್ಟು ಚೆನ್ನಾಗಿರುತ್ತೆ castard. ಎಲ್ಲ ಫ್ರೂಟ್ಸ್ ಎಲ್ಲ ಹಾಕಿ ಮಾಡೋದಿದು. ಇದು ವೆನಿಲಾ ಫ್ಲೇವರು.
ಇದು ವೆನಿಲಾ.
ನೋಡಿ, ಈ ಥರ ಒಂದು ಆ ಕಪ್ಪಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಬೇಕು.
ನೋಡಿ ಫ್ರೆಂಡ್ಸ್, 4 ಟೇಬಲ್ ಸ್ಪೂನಷ್ಟು castard ಪೌಡ್ರನ್ನ ತಗೊಂಡಿದ್ದೀನಿ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಸೈಡಲ್ಲಿ ಇಕ್ಕೋಬೇಕು. ನೋಡಿ, ಈ ಥರ ಆಗಿದೆ.
ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೋಬೇಕು.
ಅದನ್ನು ಅದು ಜಾಫ್ರನ್ ಹಾಕ್ಕೊಂಡ್ರೆ ಹಾಕ್ಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು.
ತುಂಬಾ ರುಚಿಯಾಗಿರುತ್ತೆ ಇದು castard. ಬೇರೆ ಯಾವುದೇ ಸ್ವೀಟ್ ತಿನ್ನೋಕ್ಕೆ ಆಗಲ್ಲ.
ನಾನು ಇದಕ್ಕೆ 1 ಪಿಂಚ್ ಆಗುವಷ್ಟು ಕಲರನ್ನು ಸೇರಿಸ್ತೀನಿ, ಕಲರ್ ಬರಲಿ ಅಂತ.
ಅದಕ್ಕೆ ನಾನು ಇವತ್ತು Bakrid ಸ್ಪೆಷಲ್ಗಾಗಿ ಇವತ್ತು castard ನ ಮಾಡ್ತಾಯಿದ್ದೀನಿ.
ಕಲರ್ ಬರುತ್ತೆ, ಆದರೂ ನಾನು ಹಾಕ್ತಾಯಿದ್ದೀನಿ.
ನೀವು ಮನೇಲಿ ಮಾಡಿ.
ನೀವು ಸಹ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಹಾಲು ಇವಾಗ
ನೋಡಿ ಫ್ರೆಂಡ್ಸ್, ಹಾಲು ಈ ಥರ ಕುದೀತಾ ಇರುವಾಗ 1 ಕಪ್ಪು ಸಕ್ಕರೆನ ಹಾಕಬೇಕು.
ಕುದೀತಿದೆ. ಇದರೊಳಗಡೆ ಇವಾಗ 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ.
ರುಚಿಗೆ ನೀವು ನೋಡಿಕೊಂಡು ಎಷ್ಟು ಸ್ವೀಟಾಗಿರಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ.
ನೋಡಿ, 1 ಕಪ್ ಆಗುವಷ್ಟು ಸಕ್ಕರೆನ ಹಾಕಿ ಇದು ಚೆನ್ನಾಗಿ ಕರಗಬೇಕು. ಕರ್ದಾದಮೇಲೆ ನಾವು castard ಮಿಶ್ರಣವನ್ನು ಇದಕ್ಕೆ ಹಾಕಬೇಕು.
ಫ್ರೆಂಡ್ಸ್, 1 ಪಿಂಚಷ್ಟು ಹಾಕ್ತಾಯಿದ್ದೀನಿ ಕಲ್ಲರು, ಸಾಕು. ಅಷ್ಟು ಕಲ್ಲರ್ ಇದ್ದರೆ ಅದಾಗುತ್ತೆ, ಕಲ್ಲರ್ ಆಗುತ್ತೆ.
ಫ್ರೆಂಡ್ಸ್, ಇವಾಗ ಈ ಮಿಶ್ರಣವನ್ನು ಇದರೊಳಗಡೆ ಹಾಕ್ತೀನಿ. ಹಾಕಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಇವಾಗ ಇದರಲ್ಲಿ 2 ಏಲಕ್ಕಿನ ಈ ಥರ ತೆಗೆದು ಇದರೊಳಗಡೆ ಹಾಕಬೇಕು. 2 ಏಲಕ್ಕಿ ಸಾಕು. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಯಾವ ಥರ ಕಲರ್ ಬಂದಿದೆ ಅಂತ. ವೆನಿಲಾ ಫ್ಲೇವರೇ ಬಂದಿದೆ. ಈ ಥರ ಗಟ್ಟಿಯಾಗಿರಬೇಕು ಹಾಲು.
ಸ್ವಲ್ಪ ಜಾಸ್ತಿ ನೀರು ಇರಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು. ಯಾಕಂದರೆ ತಣ್ಣಗಾದ್ಮೇಲೆ ಇದು ತುಂಬ ಗಟ್ಟಿಯಾಗೋಗುತ್ತೆ. ಅದಕ್ಕೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಹಾಲು. ಇದು ಚೆನ್ನಾಗಿ ಈ ಥರ ಆದಮೇಲೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನೀವು ಫ್ಯಾನ್ ಕೆಳಗಡೆ ಆದರೂ ಇಡ್ಬೋದು ಅಥವಾ ಫ್ರಿಡ್ಜ್ ಒಳಗಡೆನಾದರೂ ಇಡ್ಬೋದು.
ಇದು ಈ ಹಾಲನ್ನ ಫ್ರಿಜ್ ಒಳಗಡೆ ಬೇಕಾದರೂ ತಣ್ಣಗಾಗಕ್ಕೆ ಇಡ್ಬೋದು, ಹಾಗೆ ಫ್ಯಾನ್ ಕೆಳಗಡೆ ಆದರೂ ಇಡ್ಬೋದು.
ನಾನು ಫ್ರಿಡ್ಜ್ ಒಳಗಡೆನೇ ಇಡ್ತೀನಿ, ಬೇಗ ತಣ್ಣಗಾಗುತ್ತೆ.
ಇದು ತಣ್ಣಗಾದಮೇಲೆ ನಾವು ಫ್ರೂಟ್ನ ಮಿಕ್ಸ್ ಮಾಡಬೇಕು.
ಸ್ವಲ್ಪ ತಣ್ಣಗಾದರೆ ಸಾಕು, ನಾವು ಉಗುರು ಬೆಚ್ಚ ಥರ ಇರಬೇಕು.
ಅದು ಮುಂಚೆನೂ ನಾವು ಫ್ರೂಟ್ಸ್ನ ಮಿಕ್ಸ್ ಮಾಡಬಾರ್ದು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಫ್ರೂಟ್ಸಲ್ಲಿ ಏನೇನು ತೊಗೊಂಡಿದ್ದೀನಿ ಅಂದರೆ ಬನಾನಾ, ಬಾಳೆಹಣ್ಣು, ಆ್ಯಪಲ್ಲು, ದಾಳಿಂಬೆ ಹಾಗೂ ಗ್ರೇಪ್ಸು ತೊಗೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಯಾವ್ಯಾವ ಫ್ರೂಟ್ಸ್ ತಗೊಂಡಿದ್ದೀನಿ ಅಂದರೆ ದ್ರಾಕ್ಷಿ, ಹಾಗೆ ದಾಳಿಂಬೆ, ಆ್ಯಪಲ್ಲು ಹಾಗೂ ಬನಾನ, ಬಾಳೆಹಣ್ಣು ತಗೊಂಡಿದ್ದೀನಿ.
ಹಾಗೆ
ಮತ್ತು ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ ಮತ್ತು ಕಾಜು ತಗೊಂಡಿದ್ದೀನಿ.
ಇದು ಡ್ರೈ ಫ್ರೂಟು, ಬಾದಾಮಿ ಮತ್ತು ಗೋಡಂಬಿ.
ಇದೆಲ್ಲನೂ ಇವಾಗ ಇದು ಹಾಲು ತಣ್ಣಗಾದ ಮೇಲೆ ನಾವು ಇದರೊಳಗಡೆ ಮಿಕ್ಸ್ ಮಾಡಿಬಿಡಬೇಕು ಅಷ್ಟೇ. ಇಷ್ಟು ಮಾಡಿದರೆ castard ಸ್ವೀಟು ರೆಡಿಯಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ನ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿ ಬಂದಿದೆ. ನೋಡೋಕ್ಕೆ ಒಂಥರ ಕ್ಯೂಟಾಗಿರುತ್ತೆ ಈ ಸ್ವೀಟು, ತಿನ್ನೋಕ್ಕಷ್ಟೇ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಇವಾಗ ಮಟನ್ ಬೀಫ್ biriyani ಯನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಪಾತ್ರೆ ಇಡಬೇಕು ಗ್ಯಾಸ್ ಮೇಲೆ. ಗ್ಯಾಸ್ ಆನ್ ಮಾಡಿಕೊಂಡು ಪಾತ್ರೆ ಬಿಸಿ ಆದಮೇಲೆ ಅರ್ಧ ಕಪ್ ಅಷ್ಟಾಗುವಷ್ಟು ಎಣ್ಣೆನ ಹಾಕಬೇಕು. ಇವಾಗ ಎಣ್ಣೆ ಕಾದ ನಂತರ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 3 ಈರುಳ್ಳಿನ, ಒಂದು ದೊಡ್ಡದಾಗಿರಬೇಕು ಈರುಳ್ಳಿ, ಅಂತಹ ಈರುಳ್ಳಿನ ನಾನು 3 ಕಟ್ ಮಾಡ್ಕೊಂಡಿದ್ದೀನಿ. ಅದು ಹಾಗೂ ಕೊತ್ತಿಮೀರಿ ಸೊಪ್ಪು, ಹಾಗೆ ಪುದೀನ ಸೊಪ್ಪು, 3 ಮೆಣಸಿನ್ಕಾಯಿ ಹಾಗೂ ದೊಡ್ಡದು ನಾಟಿ ಟೊಮ್ಯಾಟೊ ಬರುತ್ತಲ್ವ, ಅದನ್ನು 4 ಸ್ಲೈಸಾಗಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಹಾಗೆ ಅರ್ಧ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇವಾಗ ಇದರೊಳಗಡೆ ಎಣ್ಣೆ ಕಾದ ನಂತರ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ತುಂಬ ಬ್ರೌನ್ಗಾಗಬೇಕು. ಬ್ರೌನ್ ಕಲರ್ ಆದಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ನ ನಾವು ಹಾಕಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬ್ರೌನಾಗಿ ಆದಮೇಲೆ ನಾವು ಇದರೊಳಗಡೆ ಒಂದು 2 ಪಿಂಚ್ ಆಗುವಷ್ಟು ಇದು ಏನಂತಾರೆ ಕನ್ನಡದಲ್ಲಿ ಲವಂಗ ಚಕ್ಕಲೆ ಪುಡಿನ 2 ಪಿಂಚ್ ಆಗುವಷ್ಟು ಹಾಕಿ ಇದು ಈ ಥರ ಫ್ರೈ ಮಾಡಬೇಕು.
ಫ್ರೆಂಡ್ಸ್, ಇವಾಗ ಚಕ್ಕೆ ಲವಂಗ ಪುಡಿ ಒಂದು ಪಿಂಚ್ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ಸಾಕು. ಹಾಗೆ ಒಂದು
ಇದಾದಮೇಲೆ ಒಂದೆರಡು ಏಲಕ್ಕಿನ ಹಾಕಬೇಕು.
ಒಂದೆರಡು
ಇದಾಕಿ ಈ ಥರ ಫ್ರೈ ಮಾಡ್ಕೋಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು 4 ಟೇಬಲ್ ಸ್ಪೂನ್ ಹಾಕಬೇಕು. ಇದನ್ನು ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ಅಂಗಡಿಗಳಲ್ಲಿ ಚೆನ್ನಾಗಿ ಸಿಗಲ್ಲ, ಏನು ಮಿಕ್ಸ್ ಮಾಡಿರ್ತಾರೆ, ಅದರಲ್ಲಿ ಏನೇನೋ ಮಿಕ್ಸ್ ಮಾಡಿರ್ತಾರೆ ಅಂತ ಏನು ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಬೇಕು. ನಾನು ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಮಟನ್ ತೊಗೊಂಡಿದ್ರೆ ಅರ್ಧ ಕೆ ಜಿನೇ ನೀನೇ ಅಕ್ಕಿ ಹಾಕಬೇಕು. ಅಕ್ಕಿ ಅಂತ ಇದ್ದೀನಿ ನಾನು, ಅಕ್ಕಿ ಹಾಕಬೇಕು. ನನ್ನ ಕುರಿ ನೋಡಿ ಫ್ರೆಂಡ್ಸ್, ನನ್ನ ಮೆಹಂದಿ ಎಷ್ಟು ಚೆನ್ನಾಗಿದೆ ಕೈಯಲ್ಲಿ ನಾನು ಹಾಕ್ಕೊಂಡಿರೋದು. Bakrid ಹಬ್ಬ ಸ್ಪೆಷಲ್ ಸಿಂಪಲ್ಲಾಗಿ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಬ್ರೌನ್ಗಾದ್ಮೇಲೆ ಇದರೊಳಗಡೆ ಪುದೀನ ಸೊಪ್ಪು 1 ಕಪ್ ಆಗೋಷ್ಟು ಪುದೀನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆ 1 ಕಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಅದು 3 ಮೆಣಸಿನ್ಕಾಯಿನೂ ಅದರೊಳಗಡೆನೆ ಸೇರಿಸಿ ಹಾಕ್ತಾಯಿದ್ದೀನಿ. ಇದನ್ನು ಸಹ ಮಿಕ್ಸ್ ಮಾಡ್ಕೋಬೇಕು. ಈಗ 2 ಟೇಬಲ್ ಸ್ಪೂನು ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ, 2 ಟೇಬಲ್ ಸ್ಪೂನಷ್ಟು. ಹಾಗೆ ಹಳದಿ ಪೌಡರು ಒಂದು ಹಾಫ್ ಟೇಬಲ್ ಸ್ಪೂನು, ಹಾಗೆ ಧನಿಯಾ ಪೌಡರು ಒಂದು ಹಾಫ್ ಟೇಬಲ್ ಸ್ಪೂನು, 2 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಇದರೊಳಗಡೆ ಟೊಮ್ಯಾಟೊನ ಒಂದು 4 ಟೊಮ್ಯಾಟೊನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಇದ್ರ ಮೇಲೇ ಅದು ಅರ್ಧ ನಿಂಬೆ ಹಣ್ಣಿತ್ತಲ್ವ, ಅದನ್ನು ಸಹ ರಸನ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಮಟನ್ನು ಒಂದು ಅರ್ಧ ಕೆಜಿ. ಇದನ್ನು ಸಹ ನಾನು ಮೊದಲೇ ಬೇಯಿಸ್ಕೊಂಡಿದ್ದೀನಿ. ಈ ಮಟನ್ನ ಇದು biriyani ಪೇಸ್ಟಲ್ಲಿ ನಾವು ಹಾಕಬೇಕು, ನೀರು ಸಮೇತನೂ ಹಾಕಬೇಕು. ನಾನು ಮೊದಲು ದಮ್ biriyani ನ ಮಾಡಿದ್ದೆ, ಇವಾಗ ದಮ್ biriyani ಮಾಡ್ತಾ ಇಲ್ಲ. ಇದು ತುಂಬ ಈಸಿ. ಅಕ್ಕಿಯನ್ನು ಸಾಸ್ಕೋಬೇಕಾಗಿಲ್ಲ, ಇದರೊಳಗಡೆನೆ ಅಕ್ಕಿ ಸೇರಿಸ್ಬಿಟ್ಟು ಮಾಡುವಂಥ biriyani ಇದು. ತುಂಬ ಈಸಿಯಾಗೂ ಆಗುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈ ಥರನೂ ಇರಲಿ ಅಂತ ನಾನು ಈ ಥರ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ನೀವು ಮನೇಲಿ ಮಾಡಿ ತಿನ್ನಿ, ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ.
ನೋಡಿ ಫ್ರೆಂಡ್ಸ್, ಈ ಥರ ಇವ ಮಿಶ್ರಣ ಈ ಥರ ಕುದಿಬೇಕು. ಆವಾಗ ಚೆನ್ನಾಗಿ ಅಕ್ಕಿನ ಒಂದು ಅರ್ಧ kg ತೊಳ್ಕೊಂಡು ಇದರೊಳಗಡೆನೆ ಹಾಕಬೇಕು. ನೀರನ್ನು ನೋಡ್ಕೊಂಡು ಹಾಕ್ಕೋಬೇಕು. ನಾನು ಇವಾಗ ಇದರೊಳಗಡೆ ಆಲ್ರೆಡಿ ನೋಡಿ ಇಷ್ಟೊಂದು ನೀರಿದೆ. ಇದರೊಳಗಡೆ ನಾನು ಇವಾಗ 2 ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಮುಚ್ಚಳನ ಮುಚ್ಚಿ ಇಡಬೇಕು. ಚೆನ್ನಾಗಿ ಇದು ಸ್ವಲ್ಪ ಜಾಸ್ತಿ ನೀರು ಇರದೇ ಇರೋ ಹಾಗೆ ನೋಡ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಅದೇ ಸ್ವಲ್ಪ ಅಕ್ಕಿ ಅಕ್ಕಿಯಾಗೆ ಇರಬೇಕು. ಆಗ ಅದ್ರ ಮೇಲೆ ಇರುತ್ತಲ್ವ ಅದು ಪ್ಲೇಟು, ಅದಕ್ಕೆ ಈ ಥರ ಬಟ್ಟೆನ, ಕಾಟನ್ ಬಟ್ಟೆನ ಹಾಕಿ ಮುಚ್ಚಿಡಬೇಕು. ಇದ್ರ ಮೇಲೆ ಒಂದು ಯಾವುದಾದ್ರೂ ತೂಕನ ಇಡಬೇಕು. ತೂಕ ಇಟ್ಟಿದ್ರೆ ಬೇಗ ದಮ್ ಆಗುತ್ತೆ. ಇದ್ರ ಕೆಳಗಡೆ ನಾವು ಯಾವುದಾದ್ರೂ ತವಾ ಅಥವಾ ಬೇರೆ ಯಾವುದಾದ್ರೂ ಇಕ್ಕಿ ನಾವು ಇದು biriyani ಪಾತ್ರೆನ ಇಡಬೇಕು. ಲೋ ಫ್ಲೇಮಲ್ಲಿ ಇರಬೇಕು.
ಅಂತ
ನೋಡಿ ಫ್ರೆಂಡ್ಸ್, ಇವಾಗ 5 ಮಿನಿಟ್ಸ್ ಆದಮೇಲೆ ತೆಗೆದು ನೋಡಿದ್ರೆ ನೋಡಿ ಈ ಥರ ಬಂದಿದೆ biriyani.
ನೋಡಿ ಫ್ರೆಂಡ್ಸ್, ನೋಡಿದ್ರೆ ಎಷ್ಟು ಚೆನ್ನಾಗಾಗಿದೆ.
ತುಂಬ ಅಗ್ರಗ್ರವಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದರೊಳಗಡೆ ನಾವು
ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ.
ಇದು ಮೊಸರು ಬಜ್ಜಿ ಏನಾದರೂ ಮಾಡಿಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ, ಅಥವಾ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ.
ಹಬ್ಬಕ್ಕೆ ಎಲ್ಲರೂ ಬನ್ನಿ ನಮ್ಮ ಮನೆಗೆ.
ಫ್ರೆಂಡ್ಸ್, ಇವಾಗ ನಂದೆಲ್ಲ ಕೆಲಸ ಆಯಿತು. ಇವಾಗ ರೆಡಿ ಮಾಡಬೇಕು ಅಜಾನ್ಗೆ. ಇದು ಅಜಾನ್ದು ಡ್ರೆಸ್ಸು. ಅಜಾನ್ ಡ್ರೆಸ್ ಹೇಗಿದೆ ಅಂತ ತಿಳಿಸಿ. ನೋಡಿ ಅಜಾನ್ ತುಂಬ ತೀಟ್ಲೆ ಮಾಡ್ತಾನೆ. ನಾವು ರೆಡಿಯಾಗಿ ಅಪ್ಪ ಅಮ್ಮ ಹಾಗೂ ನಮ್ಮ ರಿಲೇಷನ್ಸ್ ಅವ್ರಿಗೆಲ್ಲರಿಗೂ ಕಾಲ್ ಮಾಡಿ Bakrid ಹಬ್ಬದ ಶುಭಾಶಯಗಳು ಅಂತ ತಿಳಿಸ್ತೀವಿ.
ಇದು
ನನ್ನ ಡ್ರೆಸ್ಸು ಇದು ತುಂಬ ಹೆವಿ ಥರ ಕಾಣಿಸುತ್ತೆ ನೋಡಿದ್ರೆ, ಬಟ್ ಹಾಕ್ಕೊಂಡ್ರೆ ತುಂಬ ಸಿಂಪಲ್ ಆಗಿತ್ತು. ಫ್ರೆಂಡ್ಸ್, ಇವಾಗ ಇದು ಮಟನ್ನು ನಾವು ಈ ಥರ ಸಂಡಿಗೆ ಅಂತ ಹೇಳ್ತೀರಲ್ವ ನೀವು ನಿಮ್ಮ ಭಾಷೆಯಲ್ಲಿ, ಅದಕ್ಕೆ ನಾವು ಈ ಥರ kabbab ಥರ ನಾವು ಈ ಥರ ಉದ್ದಕ್ಕೆ ಕಟ್ ಮಾಡಿಕೊಂಡು ಒಣಗಕ್ಕೆ ಹಾಕ್ಕೊಂಬಿಡ್ತೀರಿ. ಜಾಸ್ತಿ ಮಟನ್ ಯಾರು ತಿಂತಾರೆ ಅಂತ ಈ ಥರ ಇದ್ದರೆ ಬೇಳೆ ಸಾರು ಆ ಥರ ಈ ಥರ ವಸ್ತು ಸಾರನ್ನ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ನೋಡಿ ಈ ಥರ ಉದ್ದುದ್ದಕ್ಕೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದರೊಳಗಡೆ 1-2 ಟೇಬಲ್ ಸ್ಪೂನು ಮೆಣಸಿನ ಪುಡಿ ಹಾಗೂ 1 ಟೇಬಲ್ ಸ್ಪೂನು ಅಥವಾ 2 ಸ್ಪೂನ್ ಅಷ್ಟು ಆಗುವಷ್ಟು ಉಪ್ಪನ್ನ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ.
ಇದನ್ನು ನಾವು ನೋಡಿ ಬಟ್ಟೆ ಒಣಗಾಕೋ ಜಾಗದಲ್ಲಿ ಮಟನ್ನ ಒಣಗಾಕ್ತಾಯಿದ್ದೀನಿ, ಬೇಗ ಒಣಗೋಗುತ್ತೆ ಅಂತ ಈ ಥರ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡೋದನ್ನು ಮರಿಬೇಡಿ. Thank you.